ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನಾವಿವತ್ತು bagalkoteಯ ಟಿ ಎಚ್ ಒ ಕಚೇರಿಯಲ್ಲಿದ್ದೇವೆ. ಸೊ ಸರಸ್ವತಿ ಮೇಡಮ್ ಅವರು ನಮ್ಮ ಜೊತೆ ಇದ್ದಾರೆ. ಸೊ bagalkoteಯಲ್ಲಿ ಆ, ಅನೇಕ ವರ್ಷಗಳಿಂದ ಈ ನಕಲಿ ವೈದ್ಯರೇನಿದ್ದಾರೆ ಅವರ ಹಾವಳಿ ಹೆಚ್ಚಾಗಿತ್ತು ಅಂತಕ್ಕಂತಹ ಒಂದಿಷ್ಟು ಸುದ್ದಿಗಳು ಹರಿದಾಡಿದ್ವು. ಆ ನಂತರ ಆ ಮುಖೇನ ನಾವು ಟಿ ಎಚ್ ಅವರು ನಮ್ಮ ಜೊತೆ ಏನಿದ್ದಾರೆ ಅವ್ರನ್ನ ಮಾತಾಡ್ತಾ ಹೋಗೋಣ. ಸೊ ಏನು ಕ್ರಮಗಳನ್ನ ತೆಗೆದುಕೊಂಡ್ರು bagalkoteಯಲ್ಲಿ ಅವರು ಅಧಿಕಾರಾವಧಿಯಲ್ಲಿ, ನಂತರ ಅದರ ಸ್ಟೇಟಸ್ ಏನಿದೆ ಅಂತಕ್ಕಂಥದ್ದನ್ನ ಇವತ್ತು ಅಧಿಕಾರಿ ಇದ್ದಾರೆ, ಅವ್ರ ಜೊತೆ ಮಾತಾಡ್ತಾ ಹೋಗೋಣ. ಮೇಡಮ್, ಈಗ ನಕಲಿ ವೈದ್ಯರು bagalkote ತಾಲೂಕಲ್ಲಿ ಆ, ಹೆಚ್ಚಾಗ್ತಿದ್ದಾರೆ ಅನ್ನುವಂತಹ ಒಂದಿಷ್ಟು ಆ, ಗುಮಾನಿಗಳಿವೆ ಅಥವಾ ಸುದ್ದಿಗಳಿವೆ. ಸೊ ಏನ್ ಹೇಳ್ತೀರಿ, ಅದಕ್ಕೆ ಯಾವ ರೀತಿ ಕ್ರಮಗಳನ್ನ ತಾವು ಕೈಗೊಂಡ್ರಿ ಅಂತ?
ಓಕೆ, ನಮಸ್ಕಾರ. ತಮಗೆ ತಿಳಿದಿರುವಂತೆ bagalkote ತಾಲೂಕಿನಲ್ಲಿ ನಕಲಿ ವೈದ್ಯರ ಹಾವಳಿ ನೀವು ಡೈಲಿ ನ್ಯೂಸ್ ಪೇಪರಲ್ಲಿ ನೋಡ್ತಾ ಇದ್ದೀರಾ. ನಮಗೆ ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನಮ್ಮ K P M E act ಪ್ರಕಾರ ಎಲ್ಲ ತಾಲೂಕಾ ಆರೋಗ್ಯ ಅಧಿಕಾರಿಗಳು ತಮ್ಮ ತಾಲೂಕಿಗೆ ಸಂಬಂಧ ಸಂಬಂಧಪಟ್ಟ ಎಲ್ಲ ನಕಲಿ ಕ್ಲಿನಿಕ್ಗಳ ಮೇಲೆ ದಾಳಿ ಮಾಡಿಸಿ, ಅಲ್ಲಿ ಅಲ್ಲಿ ಪರಿಶೀಲನೆ ಮಾಡಿಸಿ, ಇದ್ದಂಥ ಯಾವುದೇ ಸರ್ಟಿಫಿಕೇಟು, ಆ ಸುಳ್ಳು ಸರ್ಟಿಫಿಕೇಟ್ಗಳನ್ನಾಗಲಿ ಅಥವಾ ಸುಳ್ಳು ಏನು ಈ ಔಷಧಿಗಳನ್ನಾಗಲಿ ಅಥವಾ ಈ ಗರ್ಭಪಾತಕ್ಕೆ ಸಂಬಂಧಪಟ್ಟಂಥ ಯಾವುದೇ ಟ್ಯಾಬ್ಲೆಟ್ಸ್ಗಳಾಗಲಿ, ಆ ಕಿಟ್ಗಳಾಗಲಿ ಅಲ್ಲಿ ಕಾಣಿಸಿದ್ದನ್ನು ನಾವು ನೋಡಿ ಅದನ್ನು ನಾವು ಸೀಸ್ ಮಾಡ್ಕೊಂಡ್ಬಿಟ್ಟು ಅದನ್ನು ನಾವು ಕ್ಲಿನಿಕನ್ನು ಸೀಸ್ ಮಾಡ್ತಾ ಇದ್ದೀವಿ. ಸೊ ಈಗ ನಾವು ದಾಳಿ ಮಾಡಿ ಮಾಡಿದ್ದು ಒಂದು bagalkote ತಾಲೂಕಿನಲ್ಲಿ ಒಂದು ಹತ್ತರಿಂದ ಹದಿನೈದು ಇದ್ದಾವೆ. ಅವು ಈಗ ಸ ಒಂದಿಷ್ಟು ಏನಾಗಿದೆ, ತಾವಾಗ ಆಲ್ರೆಡಿ ಹತ್ತು ವರ್ಷ ಹದಿನೈದು ವರ್ಷ ಇದ್ ಇದ್ಕೊಂಡು ಈ ಯಾವುದು ಈ ಆಯುರ್ವೇದಿಕ ಔಷಧವನ್ನು ಕೊಡ್ತಾ ಇದ್ದಂಥ ಅವನ್ನಷ್ಟೇ ನಾವು ಇದನ್ನು ಮಾಡ್ತಾ ಇದ್ದೀವಿ. ಬಟ್ ಇವಾಗೇನಿದೆ, ಸ್ವಲ್ಪ ಸ್ವಲ್ಪ ಸಂಪೂರ್ಣವಾಗಿ ನಕಲಿ ವೈದ್ಯರ ಹಾವಳಿ ಕಡಿಮೆ ಆಗ್ತಾ ಇದೆ. ಸೊ ಈಗ ಸಂಬಂಧಪಟ್ಟಂತೆ ನಾವು ಕರ್ನಾಟಕ ಮೆಡಿಕಲ್ ಕೌನ್ಸಿಲಿನಿಂದ ತೆಗೆದುಕೊಂಡಂಥ ಸರ್ಟಿಫಿಕೇಟ್ ಇತ್ತಂದರೆ ಅಷ್ಟೇ ನಾವು ಅವ್ರನ್ನ ನಾವು ಕೆ ಪಿ ಎಮ್ ಎಲ್ಲಿ ನಾವು ಅವ್ರನ್ನ ರಿಜಿಸ್ಟ್ರೇಷನ್ ಮಾಡ್ಕೊತೀವಿ. ಅವು ಇಲ್ಲ ಅಂತಂದರೆ ಇಮಿಡಿಯೇಟಾಗಿ ಆ ಕ್ಲಿನಿಕ್ಗಳನ್ನು ನಾವು ಸೀಸ್ ಮಾಡ್ತಾ ಇದ್ದೀವಿ. ಸೊ ಇದು ನನ್ನ bagalkote ತಾಲೂಕಿನಲ್ಲಿ ಇರ್ತಕ್ಕಂಥ ಸ್ಟೇಟಸ್ಸು. ಬಹುತೇಕ ಈಗ ನಕಲಿ ವೈದ್ಯರುಗಳು ಈಗ ಎಲ್ಲಿ ಕಾಣಿಸ್ತಾ ಇಲ್ಲ. ಇನ್ನು ಮುಂದೆ ಅವ್ರನ್ನ ನಾವು ಏನು ಜ ಇದು ಮ ಜಾಸ್ತಿ ಆಗ್ಲಾರ್ದಂಗೆ ನಾವು ಅವ್ರನ್ನ ತಡೆ ಹಿಡಲಿಕ್ಕೆ ನಾವು ಸಿಕ್ಕಾಪಟ್ಟೆ ಕ್ರಮಗಳನ್ನು ತೆಗೆದುಕೊಳ್ತೀವಿ. ಓಕೆ
ಮೇಡಮ್, ಈಗ ಇನ್ನೊಂದು ಏನಂತಂದ್ರೆ, ಆ, ಈಗ ವೈದ್ಯ ಅಂತಂದ್ರೆ, ಈಗ ಅಧಿಕೃತ ವೈದ್ಯರು ಅಂತಂದ್ರೆ ಏನು ಮುಖ್ಯವಾಗಿ ಅವ್ರ ಸರ್ಟಿಫಿಕೇಟ್ ಇರಬೇಕು ಅಂತ?
ಹ್ಞೂ ಹ್ಞೂ ಅಧಿಕೃತ ವೈದ್ಯರು ಅಂತಂದರೆ ನಮ್ಮ ಕರ್ನಾಟಕ ಮೆಡಿಕಲ್ ಕೌನ್ಸಿಲಿಂದ ಬಂದಂಥ ಒಂದು ಸರ್ಟಿಫಿಕೇಟ್ ಇರುತ್ತೆ. ಆ ಸರ್ಟಿಫಿಕೇಟ್ನಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಇರ್ತದೆ, K K M C registration number. ಆ ರಿಜಿಸ್ಟ್ರೇಷನ್ ನಂಬರು ನಮ್ಮದು ಎಮ್ ಬಿ ಬಿ ಎಸ್ ಆದಮೇಲೆ ಅವರು ನಮಗೆ ಕೌನ್ಸಿಲಿಂಗ್ ಇದು ಇದು ಸರ್ಟಿಫಿಕೇಟ್ ಇದನ್ನು ಮಾಡ್ತಾರೆ. ಆ ಸರ್ಟಿಫಿಕೇಟ್ನ ತೊಗೊಂಡ್ಬಿಟ್ಟು ಅವರು ನಮ್ಮ ನಾವು ಇದು ಮಾಡ್ಕೋತೀವಿ, ಕ್ಲಿನಿಕ್ ನಡೆಸ್ತೀವಿ ಅಂತ ಹೇಳಿದಾಗ ನಾವು ಅದನ್ನು ಕೆ ಪಿ ಎಮ್ ಇ ಅಂತೇಳಿ ಅದನ್ನು ರಿಜಿಸ್ಟ್ರೇಷನ್ ಮಾಡಿ ನಮ್ಮ ಡಿ ಎಚ್ ಅವರು ಇದನ್ನು ಮಾಡಿ ಕೊಡ್ತಾರೆ. ಅದಕ್ಕೆ
ಮೇಡಮ್, ನೀವು ಅಧಿಕೃತ ಅನಧಿಕೃತ ಏನಿರ್ತಾರಲ್ಲ ವೈದ್ಯರು, ಸೊ ಯಾವ ಥರದ ಇಂಜೆಕ್ಷನ್ಗಳನ್ನ ಮಾಡ್ತಾರೆ? ಅಂದ್ರೆ ಹೆವಿ ಡೋಸ್ಗಳಿರ್ತಾವೋ ಅಥವಾ ಯಾವ ಥರ ಏನು ಒಂದು ಸ್ಟೆರಾಯ್ಡ್ಗಳನ್ನ ಮಾಡ್ತಾರಾ, ಯಾವ ಥರ ಅಂತ?
ಈಗ ಈಗ ಅನಧಿಕೃತ ಕ್ಲಿನಿಕ್ಕಲ್ಲೇ ಈಗ ಬಹಳಷ್ಟು ಏನು ಜಾಸ್ತಿಯಾಗಿ ಔಷಧಿಗಳನ್ನು, ಗೊತ್ತಿರ್ಲಾರ್ದಂಥ ಔಷಧಿಗಳನ್ನು ಅವ್ರು ಯೂಸ್ ಮಾಡ್ತಾ ಇದ್ದಾರೆ. ಸೊ ಇದರಿಂದ ಅಲ್ಲಿದ್ದಂಥ ಜನರಿಗೆ ಕಿಡ್ನಿ ಫೇಲ್ಯೂರ್ ಆಗ್ಬೋದು, ಹಾರ್ಟ್ ಅಟ್ಯಾಕ್ ಆಗ್ಬೋದು, ಅಥವಾ ಇನ್ನಿತರ ಏನಾದರೂ ಕಾಯಿಲೆಗಳು ಕಾಣಿಸ್ಕೋಬೋದು. ಯಾಕಂದ್ರೆ ಅವ್ರು ಕರೆಕ್ಟಾಗಿ ಏನು ಅನಧಿಕೃತ ಡಾಕ್ಟರ್ಸ್ ಇರ್ತಾರಲ್ಲ, ಜಸ್ಟ್ ಫಾರ್ ಏನು ಟ್ರಯಲ್ ಆ್ಯಂಡ್ ಎರರ್ ಮಾಡ್ತಾ ಹೋಗ್ತಾರೆ. ಅವರು ನಿಜವಾಗಿಯೂ ಒಂದು ಜೀವದ ಮೇಲೆ ಏನು ಯಾವುದೋ ಒಂದು ಏನೋ ಕೊಟ್ಬಿಟ್ಟು ಟ್ರೀಟ್ಮೆಂಟ್ ಮಾಡಿಬಿಟ್ಟು ಆರಾಮಾಯಿತು ಆರಾಮಾಯಿತು ಅಂತ ಹೇಳಿ ಓಡಾಡ್ತಾರೆ. But that is not real. ಈಗ ಐದು ವರ್ಷದಿಂದ ನಾವು ಎಲ್ಲ M B B S degree ಮುಗಿಸ್ಬೇಕಂತಂತಂದರೆ ಎಲ್ಲನೂ ತಿಳಿದಿರ್ತೀವಿ. ಮನುಷ್ಯನ ದೇಹದ ಎಲ್ಲ ಏನೇನು ಭಾಗಗಳಲ್ಲಿ ಏನೇನು ತೊಂದರೆ ಆಗ್ತೈತೆ, ಅದಕ್ಕೆ ಯಾವ ಥರ ನಾವು ಟ್ರೀಟ್ಮೆಂಟ್ ಕೊಡಬೇಕು, ಗೈನಕಾಲಜಿಸ್ಟ್ ಆಗಿರ್ಬೋದು, ಫಿಸಿಕ್ ಫಿಸಿಷಿಯನ್ ಆಗಿರ್ಬೋದು, ಅಥವಾ ಕೆಮಿಸ್ಟ್ ಆಗಿರ್ಬೋದು, ಫಾರ್ಮಕ್ ಆಗಿರ್ಬೋದು, ಫಾರೆನ್ಸಿಕ್ ಆಗಿರ್ಬೋದು, ಇವನ್ನೆಲ್ಲ ತಿಳ್ಕೊಂಡೇ ನಾವು M B B S complete ಮಾಡೋದ್ರಿಂದ ಈಗ ಬಂದಂಥ ಪೇಷಂಟ್ಗಳಿಗೆ ಯಾವುದೋ ಒಂದು ಏನೋ ಕೊಟ್ಟು ಮಾಡ್ಕೊಂಡು ಹೋಗೋದು ಬರ ಚಾತುರ್ಯ ಇರೋದಿಲ್ಲ. ಸೊ ಈ ಅನಧಿಕೃತ ಕ್ಲಿನಿಕ್ನವ್ರು ಏನು ಮಾಡ್ತಾರೆ ಅಂತಂದರೆ ಗೊತ್ತು ಗುರಿ ಇಲ್ಲಾರ್ದೆ, ಯಾಕಂದ್ರೆ ಡೋಸೇಜ್ ಗೊತ್ತಿರಂಗಿಲ್ಲ. ಒಂದು ಮಗುವಿಗೆ ಡೋಸೇಜ್ ಪ್ಯಾರಾಸಿಟಮಾಲ್ ಫೈವ್ ಹಂಡ್ರೆಡ್ ಕೊಟ್ಬಿಡೋದು, ಸಿರಪ್ ಕೊಡೋಂಗಿಲ್ಲ, ಟ್ಯಾಬ್ಲೆಟ್ಸ್ ಕೊಡೋದು. ಈಗ ಹೈ ಡೋಸ್ ಕೊಟ್ಬಿಟ್ಟು ಎಲ್ಲ ಜನರಿಗೆ ಏನು ಮಾಡ್ತಾರೆ ಅಂತಂದ್ರೆ ಕಿಡ್ನಿ ಫೇಲ್ಯೂರ್ ಆಗ್ಬೋದು, ಮೈಲ್ಡ್ ಹಾರ್ಟ್ ಅಟ್ಯಾಕ್ ಆಗ್ಬೋದು, ಅಥವಾ ಇನ್ನಿತರ ಏನಾದರೂ ಕಾಯಿಲೆಗಳು ಸಂಭವಿಸಬಹುದು. ಸೊ ಅನಧಿಕೃತ ಏನು ಕ್ಲಿನಿಕ್ ಇರ್ತಾವಲ್ಲ, ಅವು ಯಾವ ಸರ್ಟಿಫೈ ಆಗ್ಲಾರ್ದು ಏನಿರ್ತದ ನಾವು ಅವ್ರಿಗೆ ಕೆ ಪಿ ಎಮ್ ಇ ನಾವು ಕೊಡ್ತಾ ಇಲ್ಲ. ಸೊ ಅವ್ರನ್ನ ಆದಷ್ಟನ್ನ ದಾಳಿ ಮಾಡಿ ಎಲ್ಲ ಔಷಧಿಗಳನ್ನು ಜಪ್ತಿ ಮಾಡಿ ಅವನ್ನ ನಾವು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ.
Okay okay thank you madam, thank you very much.
ಹ್ಞೂ okay.
ಇದಿಷ್ಟು ಆ, ಸರಸ್ವತಿ ಮೇಡಮ್ ಅವರು ಮಾತುಗಳಾಗಿತ್ತು. ಸೊ bagalkote ಟಿ ಎಚ್ ಅವರು ಹೇಳಿರುವಂತಹ ಮಾತುಗಳು ಏನಂತಂದ್ರೆ, ಇವತ್ತು ಬಾಗಲಕೋಟೆಯಲ್ಲಿ ಅನೇಕ ಅನಧಿಕೃತ ವೈದ್ಯರಿದ್ದಾರೆ. ಸೊ ಅವರನ್ನ ಅವ್ರ ಮೇಲೆ ಅನೇಕ ಕ್ರಮಗಳನ್ನ ನಾವು ಈಗಾಗಲೇ ತೆಗೆದುಕೊಂಡಿದ್ವಿ, ಅನೇಕ ವಸ್ತುಗಳನ್ನ ಸಹ ಸೀಸ್ ಮಾಡಿದ್ದೇವೆ. ಸೊ ಆ ನಿಟ್ಟಿನಲ್ಲಿ ಇನ್ನು ಮುಂದೆ ಯಾರು ಅನಧಿಕೃತ ಇದ್ದಾರೆ ಅವರ ವಿರುದ್ಧ ಕ್ರಮಗಳನ್ನ ತೆಗೆದುಕೊಳ್ತೇವೆ ಅಂತ ಹೇಳಿ ಟಿ ಎಚ್ ಅವರು ಹೇಳಿರುವಂಥದ್ದು. ಮತ್ತೊಂದು ರೋಚಕವಾಗಿರ್ತಕ್ಕಂತಹ ವಿಭಿನ್ನವಾಗಿರ್ತಕ್ಕಂತಹ ಅವರೊಂದಿಗೆ ಮತ್ತೆ ಬರೋಣ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ.